Hi, welcome to my kitchen.
Hi friends, ಮನೆಯಲ್ಲಿ ಹಾಲು ಪೌಡರು ಮತ್ತು ಸಕ್ಕರೆ ಇವೆರಡು ಐಟಮ್ ಇದ್ದರೆ ಸಾಕು, ಬೇಕ್ರಿಲಿ ಕಾಸ್ಟ್ಲಿಯಾಗಿ ಸಿಗುವಂಥ ಸ್ವೀಟ್ಸ್ನ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಕೊಡೋದು ಅಂತ ತೋರಿಸ್ಕೊಡ್ತೀನಿ. ಆಮೇಲೆ ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ, ಬೇಕ್ರಿಗಿಂತ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಹೈಜಿನಿಕ್ ಆಗಿರುತ್ತೆ. ಮನೆಯಲ್ಲೇ ಒಂದು ಸತಿ ನಾನು ಹೇಳ್ಕೊಡೋ ರೀತಿಲಿ ಟ್ರೈ ಮಾಡಿ. ನಾನು ಒಂದು ಬಟ್ಲಿಗೆ ಒಂದು ಸ್ವಲ್ಪ ದ್ರಾಕ್ಷಿ, ಒಂದು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ಬಾದಾಮಿ ಇದು ಹಾಕೊಂಡು ಅದನ್ನು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಆಪ್ಷನಲ್ಲು, ಅದಿಲ್ಲ ಅಂದರೂ ಸಹ ಮಾಡ್ಕೋಬೋದು. ಅದು ನಾನು ಎಕ್ಸ್ಟ್ರಾ ಟೇಸ್ಟ್ಗೆ ಹಾಕೋತಾ ಇದ್ದೀನಿ. ಆಮೇಲೆ ನಾನು ಒಂದು ಬಾಣಲಿಗೆ 3 ಬಟ್ಲು ಹಾಲು ಪೌಡರ್ ಹಾಕೋತಾ ಇದ್ದೀನಿ. ಆಮೇಲೆ 1.5 ಬಟ್ಲು ನಾನು ಹಾಲನ್ನ ಹಾಕೋತಾ ಇದ್ದೀನಿ. ನಾನಿನ್ನೂ ಗ್ಯಾಸ್ ಸ್ಟವ್ ಹಚ್ಚಿಲ್ಲ. ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ, ಗಂಟುಗಳಿಲ್ದಂಗೆ ನೀಟಾಗಿ ಕಲಿಸ್ಕೊಂಡು ಆಮೇಲೆ ಗ್ಯಾಸ್ ಸ್ಟವ್ ಹಚ್ಕೊಳ್ಳೋಣ. ಸೊ ನಾನು ಈಗ ಗ್ಯಾಸ್ ಸ್ಟವ್ ಹಚ್ಕೊಂಡಿದ್ದೀನಿ. ನೀಟಾಗೆಲ್ಲ ಕಲಿಸ್ಕೊಂಡು ಮೀಡಿಯಮ್ ಉರಿಯಲ್ಲಿ ಇದನ್ನು ಮಾಡ್ಕೋಬೇಕು. ನಾನು ಒಂದು 3 ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಅಂದರೆ ಬರೀ ಬೆಣ್ಣೆನ ಕಾಯಿಸ್ಬಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಏನು ನಾನು ಮಸಾಲೆಗಳು ಹಾಕಿಲ್ಲ. ನಾನು ಸ್ವೀಟ್ಸ್ಗೆ ಅಂತಲೇ ಏನು ಉಪ್ಪು, ಅರಿಶಿನ ಈ ಥರ ಏನೂ ಹಾಕಲ್ಲ. ಬರೀ ಬೆಣ್ಣೆನ ಕಾಯಿಸ್ಬಿಟ್ಟು ಯೂಸ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ತಿರುಗಿಸ್ಕೊತಾ ಇರಿ. ಸ್ವಲ್ಪ ಹೊತ್ತು ಏನಾದ್ರು ಬಿಟ್ಬಿಟ್ರೆ ನೀವು ಸೀದ್ ಬಿಡುತ್ತೆ. ಹಾಲು ಪೌಡರ್ ಆಗಿರೋದ್ರಿಂದ ಇದನ್ನು ತಿರುಗಿಸ್ಕೊತಾನೇ ಇರಬೇಕು. ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ ಬಟನ್ನ ಟಚ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಹಾಕೋ ಫಸ್ಟು ವಿಡಿಯೋ ನಿಮಗೆ ಬರುತ್ತೆ. ಆಮೇಲೆ ನಾನು ಸಕ್ಕರೆನ 3/4 ಪೌಡರ್ ಹಾಕೋತಾ ಇದ್ದೀನಿ. 3 ಕಪ್ ಹಾಲು ಪೌಡರ್ಗೆ 3/4 ಕಪ್ಪು ಸಕ್ಕರೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕು ಅನ್ನೋರು ಒಂದೆರಡು ಸ್ಪೂನ್ ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ನಾನು ಇದಕ್ಕೆ ಏಲಕ್ಕಿ ಪೌಡರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಹಾಕಿ ಏಲಕ್ಕಿ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ನಾನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದನ್ನು ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಇದನ್ನು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳೋದನ್ನ ಮರಿಬೇಡಿ. ಕಮೆಂಟಲ್ಲಿ ನಿಮ್ಮ ಕಮೆಂಟ್ ಹೇಗಿತ್ತು ಅಂತ ಹೇಳಿ. ಸೊ ಆಲ್ಮೋಸ್ಟ್ ಆಗಲೇ ಆಗಿದೆ, ಇನ್ನೂ ಆಗಬೇಕಿದು, ಅರ್ಧದಷ್ಟಾಗಿದೆ. ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬೇಕ್ರಿಲಿ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಒಂದು ನಾವು ಮಾಡಿರೋದು ಖುಷಿ ಇರುತ್ತೆ, ನೀಟಾಗಿ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ. ಯಾವತ್ತೋ ಮಾಡಿರೋದನ್ನ ತೊಗೊಂಡು ಬಂದು ತಿನ್ನೋದಕ್ಕಿಂತ ಈ ಥರ ಫ್ರೆಶ್ಶಾಗಿ ನಾವೇ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ ಈಸಿಯಾಗಿ. ನನ್ನ ಚಾನಲಲ್ಲಿ ಯಾವುದೇ ಫುಡ್ ಆಗಲಿ ತುಂಬ ಕಷ್ಟವಾಗಿರೋದು ಯಾವುದೂ ಇಲ್ಲ, ತುಂಬ ಸುಲಭವಾಗಿ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಈ ಥರ ಕೈಗೆ ಸ್ವಲ್ಪ ತೊಗೊಂಡ್ರೆ ಈ ಥರ ಅಂಟಬಾರ್ದು, ಇದಿನ್ನೂ ಆಗಬೇಕು, ಇನ್ನೂ ಅಂಟ್ತಾ ಇದೆ. ಒಂದು ತಟ್ಟೆಗೆ ತುಪ್ಪನ ಸವರಿ ನಾನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ನೋಡಿ, ಈಗ ಅಂಟ್ತಾ ಇಲ್ಲ. ಸೊ ಈಗ ಆಗಿದೆ ಅಂತ ಅರ್ಥ. ಇದರಲ್ಲಿ ನಾನು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿಯಷ್ಟು ತಕ್ಕೊಳ್ತೀನಿ. ಯಾಕೆಂದರೆ ನನ್ನ ಮಗಳಿಗೆ ಚಾಕ್ಲೇಟ್ ಫ್ಲೇವರ್ ಅಂದರೆ ತುಂಬ ಇಷ್ಟ. ಆದ್ದರಿಂದ ನಾನು ಜಾಸ್ತಿ ಪ್ರಮಾಣದಲ್ಲಿ ಚಾಕ್ಲೇಟು, ಸ್ವಲ್ಪ ಪ್ರಮಾಣದಲ್ಲಿ ಕಮ್ಮಿ ಇದು ವೈಟ್ ಮಾಡ್ಕೋತಾ ಇದ್ದೀನಿ. ನಾನು ಒಂದು 3ರಿಂದ 4 ಸ್ಪೂನಷ್ಟು ನಾನು ಕೊಕ್ಕೋ ಪೌಡರ್ ಹಾಕೋತಾ ಇದ್ದೀನಿ. ನಾನು ಎಷ್ಟು ಕೊಕ್ಕೋ ಪೌಡರ್ ಹಾಕ್ಕೊಂಡಿದ್ದೀನೋ ಅದಕ್ಕೆ 2ರಷ್ಟು ಸಕ್ಕರೆ ಪೌಡರ್ ಹಾಕೋತಾ ಇದ್ದೀನಿ. ಸಕ್ಕರೆ ಪೌಡ್ರ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಆಮೇಲೆ ಗ್ಯಾಸ್ ಹಚ್ಕೊಳ್ಳೋಣ. ಸೊ ಇದು ಆಗಿದೆ. ಆಗ ಇದರಲ್ಲಿ ಒಂದು ಸ್ವಲ್ಪ ಮತ್ತು ವೈಟ್ ಮಾಡಿದ್ನಲ್ಲ ಅದರಲ್ಲಿ ಒಂದು ಸ್ವಲ್ಪ ನಾನು ಬಾಣಲೆಯಲ್ಲಿ ಬಿಟ್ಕೊಂಡು ನಾನೇನು ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ರುಬ್ಕೊಂಡಿದ್ನ ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಮಾಡ್ಕೊಳ್ಳಿ. ನಾನು ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡಿರೋದು. ಇದು ಇಲ್ಲ ಅಂದರೂ ನಡೆಯುತ್ತೆ, ಈ ಥರ ಮಾಡ್ಕೊಳ್ದೇವರು ನಡೆಯುತ್ತೆ. ಬೇಕ್ರಿ ಸ್ಟೈಲಲ್ಲೇ ಚೆನ್ನಾಗಿರುತ್ತೆ. ಇದು ನಾನು ಎಕ್ಸ್ಟ್ರಾ ಮಾಡಿರೋದಷ್ಟೇ. ನಾನೇನು ವೈಟ್ ಪೋರ್ಷನ್ ಮಾಡ್ಕೊಂಡಿದ್ನೋ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ತಟ್ಟೆಗೆ ತುಪ್ಪ ಹಚ್ಚಿ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಈ ವೈಟ್ ಕಲರ್ನ ಹಾಕ್ಕೊಂಡು ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಏನು ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಚೆನ್ನಾಗಿ ಈಗ ಮಿಕ್ಸ್ ಮಾಡಿ ಇದ್ರ ಮೇಲೇ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ಪೂನಲ್ಲಿ ಮಾಡೋಕ್ಕಾದ್ರೆ ಸ್ಪೂನಲ್ಲಿ ಮಾಡಿ, ಇಲ್ಲಾಂದರೆ ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಕೈಯಲ್ಲೇ ಕೂಡ ಸ್ಪ್ರೆಡ್ ಮಾಡ್ಕೋಬೋದು. ಏನು ಬಿಸಿ ಜಾಸ್ತಿ ಏನು ಬಿಸಿ ಇರಲ್ಲ. ಇದು ಆಪ್ಷನಲ್ಲು ಫ್ರೆಂಡ್ಸ್, ಬೇಕು ಅಂದರೆ ಮಾಡಿ, ಇಲ್ಲಾಂದರೆ ಬರೀ ನಾನು ಹಾಲು ಪೌಡರಲ್ಲೇ ಮಾಡಿದ್ನಲ್ಲ ಆ ಥರ ಮಾಡಿ. ಗೋಡಂಬಿ, ದ್ರಾಕ್ಷಿ ಎಲ್ಲ ಏನು ಬೇಡ, ಬೇಕು ಅಂದರೆ ಹಾಕ್ಕೊಳ್ಳಿ ಅಷ್ಟೇ. ಸೊ ನನಗೆ ಸ್ಪೂನಲ್ಲಿ ಕಂಫರ್ಟ್ ಆಗಲಿಲ್ಲ ಅಂದ್ಬಿಟ್ಟು ಹಾಗೆ ಕೈಯಲ್ಲೇ ಇದು ಮಾಡಿಕೊಂಡೆ. ಆಮೇಲೆ ನಾವೇನು ಚಾಕ್ಲೇಟಿಂದು ಕೊಕ್ಕೋ ಪೌಡರ್ ಹಾಕಿ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡಿ, ಕಲರ್ ಗಮನಿಸ್ಬೋದು, ಗೋಡಂಬಿ, ಬಾದಾಮಿ ಇವೆಲ್ಲ ಹಾಕಿರೋ ಅದೇ ಬೇರೆ ಕಲರ್ ಇದೆ, ಚಾಕ್ಲೇಟ್ ಕಲರ್ ಇದೆ. ಇದು ಡಾರ್ಕ್ ಚಾಕ್ಲೇಟ್ ಕಲರ್ ಇದೆ. ಏಕೆಂದರೆ ನಾನು ಕೊಕ್ಕೋ ಪೌಡರ್ ಕೂಡ ಡಾರ್ಕ್ ಕಲರೇ ಯೂಸ್ ಮಾಡಿದ್ದೆ. ಸೊ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಒಂದು ಸ್ಪೂನ್ಗೆ ತುಪ್ಪ ಸವರ್ಬಿಟ್ಟು ಅದ್ರ ಮೇಲೆ ಸುಮ್ಮನೆ ಹಂಗೆ ಇದು ಮಾಡ್ಕೊಂಡು ಬನ್ನಿ ಸಾಕು, ಸವರ್ಕೊಂಡು ಬಂದರೆ ಸಾಕು. ಸೊ ಈಗ ಒಂದು 1 ಅವರ್ನ ಬಿಟ್ಟುಬಿಟ್ಟು ಈಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಅದನ್ನು ಸೆಟ್ ಆಗೋಕ್ಕೆ 1 ಗಂಟೆಯಿಂದ 2 ಗಂಟೆ ಟೈಮ್ ಬಿಟ್ಟುಬಿಡಿ, ನೀಟಾಗಿ ಸೆಟ್ ಆಗುತ್ತೆ. ನಾನು 1 ಗಂಟೆ ಟೈಮ್ ಬಿಟ್ಟಿದ್ದೆ, ನೀಟಾಗಿ ಕಟ್ಟಿಂಗ್ ಆಗ್ತಾಯಿದೆ.
ನೋಡಿ ಫ್ರೆಂಡ್, ಬರೀ ಹಾಲು ಪೌಡರು ಮತ್ತು ಸಕ್ಕರೆ ಇವೆರಡರಿಂದ ಎಷ್ಟು ಒಳ್ಳೆಯ ತುಂಬ ಚೆನ್ನಾಗಿರೋವಂಥ ಒಂದು ಬರ್ಫಿ ರೆಡಿಯಾಗಿದೆ. ಈ ಬರ್ಫಿಗೆ ನಾವು ಬೇಕ್ರೀಲಿ ತುಂಬ ದುಡ್ಡು ಕೊಟ್ಟು ತೊಗೋತೀವಿ. ಸೊ ಅದನ್ನು ಕಟ್ಟಿಂಗ್ ಆದಮೇಲೆ ಒಂದೊಂದೇ ಪೀಸಸ್ನ ಎತ್ಕೋತಾ ಇದ್ದೀನಿ ನೋಡಿ. ವೈಟ್ ಕಲರು ಆಲ್ಮೋಸ್ಟ್ ಅಂತ ಕಮ್ಮಿ ಇದೆ. ಬೇಕ್ರಿಗಳಲ್ಲೆಲ್ಲ ವೈಟ್ ಅರ್ಧ ಮತ್ತು ಗ್ರೀನ್ ಕಲರ್ ಬರುತ್ತೆ, ಆಮೇಲೆ ಈ ಥರ ಚಾಕ್ಲೇಟ್ ಕಲರ್ ಬರುತ್ತೆ, ಅರ್ಧ ಅರ್ಧ ಇರುತ್ತೆ. ನಾನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಟೇಸ್ಟ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ರುಚಿಕರವಾದ ಸಾಫ್ಟಾಗಿರುವಂಥ ಬೇಕ್ರಿಗೆ ಇಲ್ಲಿ ಸಿಗುವಂಥ ರೆಸಿಪಿ ರೆಡಿಯಾಗಿದೆ. ಇಷ್ಟೊತ್ತು ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.